ನಂಜೇಗೌಡರಿಗೆ ದೊಡ್ಡವರು ನಾನು ಎಲ್ಲೂ ಹೇಳಿಲ್ಲಪ್ಪ, ಎಲ್ಲದರಲ್ಲೂ ಚಿಕ್ಕವನೇ. ಹೆಂಗ್ ಚಿಕ್ಕವನೇ? ನಂದು ಯಾವುದು ಕ್ವಾರಿಗಳಿಲ್ಲ, ಕ್ರಷರ್ಗಳಿಲ್ಲ, ಧರೆಗಳಿಲ್ಲ, ಆಮೇಲೆ ನಂದು ಯಾವುದು ಲ್ಯಾಂಡ್ ಲಾರ್ಡ್ ಅಲ್ಲ, ನನ್ಗೆ ಯಾವುದು ಕೂಡ ಬೇರೆ ಕಾಂಟ್ರಾಕ್ಟರ್ ಅಲ್ಲ. ಚಿಕ್ಕವನೇ ರೀ, ವಯಸ್ಸಲ್ಲೂ ಚಿಕ್ಕವನೇ, ಹಣದಲ್ಲೂ ಚಿಕ್ಕವನೇ, ಜಾತಿಯಲ್ಲೂ ಚಿಕ್ಕವನೇ, ಬುದ್ಧಿಯಲ್ಲೂ ಚಿಕ್ಕವನೇ. ನಾನು ಒಪ್ತೀನಿ ದೇವರು, I do agree. ನಾನು ತಗ್ಗೇದೇ ಹೇಳೋದಿಲ್ಲ, ನಾನು ತಗ್ಗೇ ಬಂದಿರೋದು ಇದುವರೆಗೂ, ಮುಂದೆನೂ ತಗ್ತೀನಿ. ಯಾರು ಬುದ್ಧಿ ಹೇಳಿದ್ರು ತಗ್ತೀನಿ, ಯಾರು ಇದು ಹೇಳಿದ್ರು ತಗ್ತೀನಿ, ಯಾರು ಹೇಳಿದ್ರು ಕೂಡ ನಾನು ತಗ್ಗೇ ನಡೀತೀನಿ.
ವೈಯಕ್ತಿಕ ಬಿಟ್ಟು
ಆಗಿದ್ದರೆ ಅಕ್ರಮಗಳೆಲ್ಲ ಕೂಡ ಅಲ್ಲೇನಾಗಿದೆ ಅವೆಲ್ಲ ಸಾಬೀತಾಗಿ ಶಿಕ್ಷೆ ಆದರೆ ಖಂಡಿತ ಕೂಡ ಜನಪರವಾಗಿ ಸಾಥ್ ಕೊಡ್ಲಿಕ್ಕೆ ನನ್ನ ಅಭ್ಯಂತರ ಇಲ್ಲ.
ಸರ್, ನೀವು ಹೂಡಿ ವಿಜಯ್ ಕುಮಾರ್ ಅವ್ರ ಮನೆ,
ಅದ್ರ ಬಗ್ಗೆ ಮಾತಾಡಿದ್ದೇನೆ ನೋಡಿ. ಒಬ್ಬ ದಲಿತ ಯುವಕ ಒಂದು ಸಂಘಟನೆಯನ್ನು ಮಾಡಿ,
ಅವನ ಹೆಸರು ಯಾವ ಪಾರ್ಟಿ?
ಆ ಸಂಘಟನೆ ಮುಖಾಂತರ ಒಂದು ಸೊಸೈಟಿಯನ್ನು, ಒಂದು ಬ್ಯಾಂಕನ್ನು ಮಾಡಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಲೋನ್ ಕೊಡ್ತೀನಿ ಹಣ, ನಾನು ಬ್ಯಾಂಕನ್ನು ಉದ್ಘಾಟನೆ ಮಾಡಬೇಕು ಅಂತ.
ತಾತ ಹುಟ್ಟ ಕಾಂಗ್ರೆಸ್.
ಆ ಉದ್ಘಾಟನೆ ಮಾಡೋ ಸಮಾರಂಭದಲ್ಲಿ ನನಗೆ ಯಾರು ಅತಿಥಿಗಳು ನನಗೆ ಗೊತ್ತಿಲ್ಲ. ನಾನು ಒಬ್ಬ ದಲಿತ ಹುಡುಗನಿಗೆ ಬೆಂಬಲ ಕೊಡಬೇಕು, ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಸಲುವಾಗಿ ಸಮಾರಂಭಕ್ಕೆ ಹೋದೆ. ಅನಿರೀಕ್ಷಿತವಾಗಿ ಆ ಸಮಾರಂಭಕ್ಕೆ ಹೂಡಿ ವಿಜಯಕುಮಾರ್ ಕೂಡ ಬಂದಿದ್ರು. ನನ್ನ ಭಾಷಣ ಮುಗಿದಂತ ಹೂಡಿ ಮಾತಾಡಿದ್ರು. ಅವ್ರು ನನ್ನ ಭಾಷಣ ಎಲ್ಲಿಗೆ ಸೀಮಿತ ಇತ್ತು ಅಂದ್ರೆ ಆ ಸಂಘಟನೆ ಬಗ್ಗೆ, ಆ ಯುವಕರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ನನ್ನ ಭಾಷಣ ಸೀಮಿತವಾಗಿತ್ತು. ಹೂಡಿ ವಿಜಯಕುಮಾರ್ ಭಾಷಣ ಮಾಡಬೇಕಾದಾಗ ಅವ್ರು ರಾಜಕೀಯವಾಗಿ ತಗೊಂಡ್ರು. ಆ ಸಮಯದಲ್ಲಿ ವೇದಿಕೆಯಿಂದ ಎದ್ದು ಬರ್ಲಿಕ್ಕೆ ಆಗೋದಿಲ್ಲ ನಾನು, ಯಾಕಂದ್ರೆ ಅದು ಅವ್ರ ಸ್ವಾಯತ್ತ. ಅದೆಲ್ಲ ಮುಗಿದ ನಂತರ ಹೂಡಿ ವಿಜಯಕುಮಾರ್ ನನ್ನ ಸ್ನೇಹಿತರು, ನನಗೂ ಅವ್ರಿಗೆ ಇಪ್ಪತ್ತು ವರ್ಷ ಸ್ನೇಹ ಇದೆ. ಸಹಜವಾಗಿ ಬನ್ನಣ್ಣ ಕಾಫಿ ಕುಡಿಯೋಣ ಅಂದರು. Why not, ನಡಿಯಪ್ಪ ಅಂತ ಕಾಫಿ ಕುಡಿಯೋದೆ, ಕಾಫಿ ಕುಡ್ಕೊಂಡು ಬಂದಪ್ಪ. ಏನು ಅಪರಾಧ ಮಾಡಿದ್ ನಾನು?
ನೀವು ಒಂದೇ ಪಕ್ಷದವರು, ಅವ್ರ ಜೊತೆ.
ಕಾ ನೀನ್ ಬಂದು ನಂಜೇಗೌಡ್ರೆ, ನೀನು ಬಂದು ಬಿಜೆಪಿ ಅವ್ರ ಮುಖಾಂತರ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾಣಿಸ್ತೀಯಲ್ಲಪ್ಪ, ಬಿಜೆಪಿ ಮನೆ ವ್ಯವಹಾರ ಮಾಡ್ದಲ್ಲಪ್ಪ, ನನ್ನ ಲೊಕೇಶನ್ ಇದೆಯಪ್ಪ, ಪ್ರೂಫ್ ಇದೆಯಪ್ಪ. ನೀನು ಬಂದು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಒಬ್ಬ ಶಾಸಕರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಿಜೆಪಿ ಅವ್ರ ಮನೆಯಲ್ಲಿ ಆ ನಮ್ಮ ಯಾರು ಅವ್ನು ನಾರಾಯಣ ಸ್ವಾಮಿ ಅಂತ ಹೇಳಿ, ಆ ನಾರಾಯಣ ಸ್ವಾಮಿ ಅಂತ ಹೇಳಿ ಆ ಅವ್ರ ಮನೆಯಲ್ಲಿ ಬಂದು ಅಮರಾವತಿ ಕೂತ್ಕೊಂಡು ಎಲ್ಲರನ್ನ ಕರ್ಸ್ಕೊಂಡು ದುಡ್ಡು ರಾಜಕಾರಣ ಮಾಡ್ತಲ್ಲಪ್ಪ, ಬದೇ ಮಾರ್ಕೊಂಡವ್ರ ಮನೆ ಕರ್ಸ್ಕೊಂಡು ಹಣ ಕೊಟ್ಟಲ್ಲಪ್ಪ, ನನ್ನ ವಿರುದ್ಧ ಕ್ಯಾಂಡಿಡೇಟ್ ಆಗ್ದಲ್ಲಪ್ಪ, ನಾನೇನು ಕ್ವಶನೇ ಮಾಡಲಿಲ್ಲ ನಿನ್ನ ದೇವರು.
ಇವತ್ತು ಕ್ಯಾಂಡಿಡೇಟ್ ಆಗ್ತಾ ಇರಲಿಲ್ಲ ಪಾಪ ಹುನಗುಂದ ವೆಂಕಟೇಶ್ ಅವರು. ನೀವು ಹುನಗುಂದ ವೆಂಕಟೇಶನ್ನ ಮಾರ್ಕೊಂಡೇಗೌಡ ಕರೆಸ್ಕೊಂಡು ಯಾರ ಬಗ್ಗೆ ಹಣ ಕೊಟ್ಟರೆ ನನಗೆ ಗೊತ್ತಿದ್ದೇನಪ್ಪ, ಎಲ್ಲ ಗೊತ್ತಿದೆ ಸ್ವಾಮಿ. ನಾವು ಸುಮ್ಮನೆ ಇದೀವಿ ಅಷ್ಟೇ. ಆದರೆ ವಿಶ್ವ ಇವತ್ತು ನನಗೆ ಮಂಜುನಾಥ್ ಗೌಡರು ಕೂಡ ನನ್ನೊಟ್ಟಿಗೆ ಎಮ್ ಎಲ್ ಎ ಆಗಿದ್ದರು. ಅವತ್ತು ಅವ್ರ ವಿಶ್ವಾಸ ಇದೆ, ಅವರೊಟ್ಟಿಗೆ ಮಾತಾಡ್ತೇನೆ. ವಿ ಡಿ ವಿಜಯಕುಮಾರ್ ಅಲ್ಲಿ ಅವ್ರ ಹತ್ರ ವ್ಯಾಪಾರ ಮಾಡಿದ್ದೇನೆ, ಅವರೊಟ್ಟಿಗೆ ಮಾತಾಡ್ತೇನೆ. ರಾಮೇಗೌಡರು, ಜೆ ಡಿ ಎಸ್ ರಾಮೇಗೌಡರು ಕೂಡ ನನ್ನ ಸ್ನೇಹಿತರು, ಅವ್ರನ್ನ ಒಟ್ಟಿಗೆ ಸಮಾಜ ಸೇವೆ ಮಾಡ್ತಾರೆ ಅವರು, ಅವರೊಟ್ಟಿಗೆ ಮಾತಾಡ್ತೇನೆ. ಮಾತಾಡೋದಕ್ಕೂ ರಾಜಕಾರಣ ಸಂಬಂಧ ಇಲ್ಲ. ರಾಜಕೀಯ ಬಂದಾಗ ನಾನು ಕಾಂಗ್ರೆಸ್ಸು, ಅವ್ರು ಬೇರೆ ಪಾರ್ಟಿ.
ಸರ್, ಮತ್ತೊಂದು ಸ್ಟೇಟ್.